ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಈ ವರ್ಷದ ಕೊನೆಯ ಹುಣ್ಣಿಮೆ ನಮಗೆ ಮಂಗಳವಾರ 26ನೇ ತಾರೀಕಿದೆ. ಹಾಗಾಗಿ ಮಂಗಳವಾರದ ದಿನ ನೀವು ಕಲ್ಲುಪ್ಪಿನಿಂದ ಈ ಪರಿಹಾರವನ್ನು ಮಾಡ್ಕೊಳ್ಳೋದ್ರಿಂದ, ಕಲ್ಲುಪ್ಪಿನ ಜಾಡಿಯಲ್ಲಿ ಈ 3 ವಸ್ತುಗಳನ್ನು ಇಡೋದ್ರಿಂದ ನಿಮಗೆ ಎಷ್ಟೇ ಸಾಲ ಇದ್ದರೂ ತೀರಿ ನೀವು ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸುತ್ತೆ. ಮಹಾಲಕ್ಷ್ಮಿ ಶಾಶ್ವತವಾಗಿ ಮನೇಲಿ ನೆಲೆಸ್ತಾಳೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮನೆಯಲ್ಲಿ ಯಾವುದೇ ಒಂದು ಸಮಸ್ಯೆ ಇದ್ದರೂ ಸಾಕು, ಅದು ನಮ್ಮ ಜೀವನದ ಮೇಲೆ ತುಂಬಾ ಪರಿಣಾಮ ಬೀರುತ್ತೆ, ಮಾನಸಿಕವಾಗಿ ನಮ್ಮನ್ನು ಕುಗ್ಸುತ್ತೆ ಕೂಡ. ಇನ್ನು ಮನೆಯ ಒಬ್ಬ ಸದಸ್ಯ ಯಾವುದಾದರೂ ಒಂದು ಸಮಸ್ಯೆ ಅನುಭವಿಸ್ತಾ ಇದ್ರೆ ಅದರ ಪರಿಣಾಮ ಮನೆಯಲ್ಲಿರುವ ಇತರರ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಮನೆಯಲ್ಲಿ ಸಮಸ್ಯೆಗಳು ಸಾಮಾನ್ಯ, ಆದರೆ ಕೆಲವರಿಗೆ ಸಮಸ್ಯೆ ಅನ್ನೋದು ಬೆಂಬಿಡದ ಬೇತಾಳನಂತೆ ಕಾಡ್ತಾ ಇರುತ್ತೆ. ಅದೆಷ್ಟೋ ಸಲ ನಮ್ಮ ಮನೆಯಲ್ಲಿ ಸಮಸ್ಯೆಗಳು ಇದ್ದರೂ ಅದಕ್ಕೆ ಸರಿಯಾದ ಪರಿಹಾರ ಕೂಡ ನಮಗೆ ಗೊತ್ತೇ ಇರಲ್ಲ. ಕೆಲವೊಮ್ಮೆ ದೀರ್ಘಕಾಲದ ಅನಾರೋಗ್ಯ ಇರ್ಬೋದು, ಹಾಗೆಯೇ ಹಣದ ಸಮಸ್ಯೆ ಇರ್ಬೋದು, ಕುಟುಂಬ ಕಲಹ ಆಗ್ಬೋದು, ಮದುವೆಯಾಗದೇ ಇರುವುದಾಗ್ಬೋದು, ಈ ರೀತಿಯಾಗಿ ನಾನಾ ತೊಂದರೆಗಳು ನಮಗೆ ಆಗ್ತಾ ಇರುತ್ತೆ. ಇದಕ್ಕೆಲ್ಲ ಕಾರಣ ಅಂತ ಹೇಳಿದ್ರೆ ನಾವು ವಾಸ ಮಾಡೋ ಮನೆಯಲ್ಲಿ ವಾಸ್ತು ದೋಷ ಇರ್ಬೋದು, ಶನಿ ದೋಷ ಇರ್ಬೋದು, ಅಥವಾ ಯಾವುದಾದ್ರೂ ನಕಾರಾತ್ಮಕ ಶಕ್ತಿ ಕೂಡ ನಮಗೆ ಕಾಡ್ತಾ ಇದ್ದರೆ ಈ ತಂತ್ರಗಳು ಪ್ರಯೋಗ ಮಾಡೋದ್ರಿಂದ ನಿಮಗೆ ಏನೇ ಸಮಸ್ಯೆ ಇದ್ದರೂ ಪರಿಹಾರ ಆಗುತ್ತೆ. ಅದರಲ್ಲೂ ಈ ಅಮಾವಾಸ್ಯೆ ಹುಣ್ಣಿಮೆ ಅನ್ನೋದು ತುಂಬಾ ಪರಮ ಪವಿತ್ರ ದಿನಗಳು ಅಂತಲೇ ಹೇಳ್ಬೋದು. ಇನ್ನು ತುಂಬಾ ಸಾಲ ಹೆಚ್ಚಾಗಿದೆ, ಎಷ್ಟೇ ಸಾಲ ತೀರಿಸಿದ್ರು ನನಗೆ ಬಡ್ಡಿ ಮೇಲೆ ಬಡ್ಡಿ ಬರ್ತಾನೆ ಇದೆ, ಏನೇ ಆದ್ರೂ ಸಾಲ ತೀರ್ಸಕ್ಕಂತೂ ಆಗ್ತಾನೆ ಇಲ್ಲ, ಒಂದು ಸಾಲ ತೀರ್ಸೋಕ್ಕೆ ಬಡ್ಡಿ ತೊಗೊತೀನಿ, ಆ ಬಡ್ಡಿ ಮತ್ತೆ ಎಕ್ಸ್ಟ್ರಾ ಆಗುತ್ತೆ, ಈ ರೀತಿ ಆಗಿ ನನ್ನ ಜೀವನ ಪೂರ್ತಿ ಬರೀ ಬಡ್ಡಿ ಕಟ್ಟೋದ್ರಲ್ಲೇ ನಡೆದು ಹೋಗಿದೆ ಅನ್ನೋರು ಕೂಡ, ಇನ್ನು ನಾನು ದುಡ್ಡು ತೊಗೊಂಬರ್ತೀನಿ ಆದರೆ ನನಗೆ ಮಂತ್ ಎಂಡ್ ಆಗೋಷ್ಟರಲ್ಲಿ ನನಗೆ ಕೈಯಲ್ಲಿ ದುಡ್ಡೇ ನಿಲ್ತಿಲ್ಲ ಅನ್ನೋರು ಕೂಡ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇಲ್ಲ ಅನ್ನೋರು ಕೂಡ ಈ ಹುಣ್ಣಿಮೆ ದಿನ ಮಂಗಳವಾರದ ದಿನ ನೀವು ಉಪ್ಪಿನ ಜಾಡಿಯಲ್ಲಿ ಸಾಯಂಕಾಲ 6:30ರಿಂದ 8 ಗಂಟೆ ಸಮಯದಲ್ಲಿ ಈ ಉಪ್ಪಿನ ಜಾಡಿಯಲ್ಲಿ ಈ ಚಿಕ್ಕ ಗಂಟು ಇಡೋದ್ರಿಂದ ನಿಮ್ಮ ಸಮಸ್ಯೆಗಳಿಂದ ಹೊರಬರ್ಬೋದು, ನಿಮ್ಮ ಸಾಲದಿಂದ ಮುಕ್ತಿ ಹೊಂದಬೋದು ಅಂತಲೇ ಹೇಳ್ಬೋದು. ವಸ್ತುಗಳು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಇರೋವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ನಿಮಗೆ ಬೇಗ ಬಂದು ತಲುಪುತ್ತೆ. ಇರುವಂಥ ಒಂದು ಹಳದಿ ಬಟ್ಟೆಯನ್ನು ತಗೊಳ್ಳಿ, ಸ್ವಲ್ಪ ಚಿಕ್ಕದಿದ್ರೂ ಪರವಾಗಿಲ್ಲ, ನೀವು ಹಳದಿ ಬಟ್ಟೆಯನ್ನೇ ಬೇಕಾಗುತ್ತೆ, ಬೇರೆ ಕಲರ್ ಬಟ್ಟೆ ಆಗಲ್ಲ. ಇದಕ್ಕೆ ಹೊಸದಾಗೆ ಇರುವಂಥ ಹಳದಿ ಕಲರ್ ಬಟ್ಟೆಯನ್ನು ತಗೋಬೇಕಾಗತ್ತೆ. ಅದ್ರ ಮೇಲೆ ನೀವು 9 ಬಟ್ಟಲ ಅಡಿಕೆಯನ್ನು ಇಡಬೇಕಾಗತ್ತೆ. ಮಾಮೂಲಿ ಅಡಿಕೆ ಇಡಕ್ಕೆ ಹೋಗಬೇಡಿ, ಇದಕ್ಕೆ ಬಟ್ಟಲ ಅಡಿಕೆನೇ ಬೇಕಾಗತ್ತೆ. ಹಾಗಾಗಿ 9 ಬಟ್ಟಲ ಅಡಿಕೆಯನ್ನು ನೀವು ಹಳದಿ ಬಟ್ಟೆಯ ಮೇಲೆ ಇಡಬೇಕಾಗತ್ತೆ. ಒಂದು ಅರ್ಶಿಣದ ಕೊಂಬು ಬೇಕಾಗತ್ತೆ, ಅದು ತುಂಬ ದೊಡ್ಡದೆಲ್ಲ ಬೇಡ, ಸ್ವಲ್ಪ ಚಿಕ್ಕದಾಗಿರುವಂಥ ಒಂದು ಅರ್ಶಿಣದ ಕೊಂಬು ಒಂದೇ ಒಂದಿದ್ರೆ ಸಾಕು ಈ ರೆಮಿಡಿ ಮಾಡ್ಕೊಳ್ಳೋಕ್ಕೆ. ಇನ್ನು ಅದ್ರ ಜೊತೆ ನಿಮಗೆ ಗೋಲ್ಡ್ ಕಾಯಿನ್ ಇದ್ದರೆ ಗೋಲ್ಡ್ ಕಾಯಿನನ್ನು ಇಡ್ಬೋದು, ಇಲ್ಲ ಅಂದರೆ ಸಿಲ್ವರ್ ಕಾಯಿನ್ ಇತ್ತು ಅಂದರೆ ಸಿಲ್ವರ್ ಕಾಯಿನ್ ಕೂಡ ಇಡ್ಬೋದು. ನಮ್ಮ ಹತ್ರ ಗೋಲ್ಡ್ ಕಾಯಿನು ಇಲ್ಲ, ಸಿಲ್ವರ್ ಕಾಯಿನು ಇಲ್ಲ ಅನ್ನೋರು ನೀವು ಬೆಳ್ಳಿ ಕಾಲುಂಗುರ ಹಾಕ್ಬೋದು, ಅಥವಾ ಬೆಳ್ಳಿ ಉಂಗುರ ಹಾಕ್ಬೋದು, ಅಥವಾ ಗೋಲ್ಡ್ ಮೂಗ್ಬಟ್ಟು ಹಾಕ್ಬೋದು. ಈ ರೀತಿಯಾಗಿ ನೀವು ಗೋಲ್ಡ್ ಏನಾದರೂ ಪರವಾಗಿಲ್ಲ, ನಿಮಗೆ ರಿಂಗ್ ಇದೆಯಾ ರಿಂಗ್ ಇಡಿ, ಇಲ್ಲ ಮೂಗ್ಬಟ್ಟಿದೆಯಾ ಓಲೆ ಇದೆಯಾ, ಈ ರೀತಿಯಾಗಿ ಯಾವುದಾದ್ರೂ ಒಂದು ಸಣ್ಣ ತುಂಡಾದರೂ ಪರವಾಗಿಲ್ಲ, ನೀವು ಈ ಅರಿಶಿನ ಕಲರ ಬಟ್ಟೆಯಲ್ಲಿ ನೀವು ಕಟ್ಟಬೇಕಾಗತ್ತೆ. ಅರಿಶಿನ ಕಲರ್ ಬಟ್ಟೆ ತೊಗೊಂಡು ಅದಕ್ಕೆ 9 ಬಟ್ಟಲಾಡಿಗೆ, ಒಂದು ಅರಿಶಿನದ ಕೊಂಬು, ಒಂದು ಗೋಲ್ಡು ಅಥವಾ ಸಿಲ್ವರ್, ಇದರಲ್ಲಿ ಎರಡರಲ್ಲಿ ಯಾವುದಿದ್ರೂ ಓಕೆ, ಅಥವಾ ಎರಡೂ ಇದ್ದರೆ ಇನ್ನೂ ಒಳ್ಳೆಯದು. ಇದನ್ನೆಲ್ಲ ನೀವು ಸೇರಿಸಿ ನೀವು ಟೈಟಾಗಿ ಕಟ್ಟಬೇಕಾಗತ್ತೆ, ಗಂಟು ಕಟ್ಟಬೇಕಾಗತ್ತೆ. ಮಂಗಳವಾರ ಮತ್ತು ಶುಕ್ರವಾರ ಕೂಡ ಮಾಡ್ಬೋದು. ಅದರಲ್ಲೂ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಮಾಡಿದ್ರಂತೂ ತುಂಬಾ ಒಳ್ಳೆಯದು. ಹಾಗಾಗಿ ಈ ಸಾರಿ ನಮಗೆ ಮಂಗಳವಾರ ಹುಣ್ಣಿಮೆ ಬಂದಿದೆ. ಈ ಹುಣ್ಣಿಮೆ ದಿನ ನೀವು ಸಾಯಂಕಾಲ 6:30ರಿಂದ 8 ಗಂಟೆ ಒಳಗಡೆ ಈ ರೀತಿಯಾಗಿ ಗಂಟು ಕಟ್ಟಿ ನೀವು ಲಕ್ಷ್ಮೀ ಫೋಟೋ ಮುಂದೆ ಇಡಬೇಕಾಗತ್ತೆ. ಲಕ್ಷ್ಮೀ ಫೋಟೋ ಮುಂದೆ ಇಟ್ಟು ನೀವು ಬೇಡ್ಕೊಬೇಕಾಗತ್ತೆ, ಅಮ್ಮ ನನ್ನ ಸಾಲಗಳನ್ನೆಲ್ಲ ತೀರ್ಸಮ್ಮ, ನಮ್ಮ ಮನೇಲಿ ಸುಖ ಶಾಂತಿ ನೆಲೆಸೋದ ಥರ ಮಾಡಮ್ಮ, ನಾನು ಕೈಯಲ್ಲಿ ದುಡ್ದಿದ್ದ ದುಡ್ಡು ಸ್ವಲ್ಪ ಆದರೂ ನಮಗೆ ಉಳಿಯೋ ಥರ ಮಾಡಮ್ಮ ಅಂತ ನೀವು ಅಮ್ಮನ ಮುಂದೆ ಬೇಡ್ಕೊಬೇಕಾಗತ್ತೆ. ಅಮ್ಮನ ಮುಂದೆ ಬೇಡ್ಕೊಂಡ್ರೆ ಖಂಡಿತ ಅಮ್ಮ ನಿಮಗೆ ಒಳ್ಳೇದು ಮಾಡೇ ಮಾಡ್ತಾಳೆ. ನಂತರ ಅದನ್ನು ಏನು ಮಾಡಬೇಕಂದ್ರೆ ನೀವು ಕಲ್ಲುಪ್ಪಿನ ಜಾಡಿಲೇ ಹಾಕಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಪುಡಿ ಉಪ್ಪಿನ ಜಾಡಿಯಲ್ಲೇ ಹಾಕಕ್ಕೆ ಹೋಗ್ಬೇಡಿ. ನೀವು ಕಲ್ಲುಪ್ಪು ಏನಾದರೂ ಬಾಟಲಲ್ಲಿ ಇಟ್ಕೊತೀನಿ ಅಂದರೆ ಬಾಟಲಲ್ಲಿ ಕೂಡ ಹಾಕ್ಬೋದು, ಜಾಡಿಯಲ್ಲಿ ಇಡ್ತಾ ಇದ್ದೀನಿ ಅಂದರೆ ಜಾಡಿಲೂ ಹಾಕ್ಬೋದು. ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಅಂತ ಯೂಸ್ ಮಾಡಬಾರ್ದು, ಸ್ಟೀಲು ಯೂಸ್ ಮಾಡಬಾರ್ದು ಉಪ್ಪಿನ ಜಾಡಿ ಎಲ್ಲ. ಅದ್ರ ಬದಲು ಗ್ಲಾಸ್ ಯೂಸ್ ಮಾಡ್ಬೋದು, ಮತ್ತು ಪಿಂಗಾಣಿ ಕೂಡ ಯೂಸ್ ಮಾಡ್ಬೋದು. ನೀವು ಗ್ಲಾಸ್ ಯೂಸ್ ಮಾಡ್ತೀನಿ ಅಂದರೆ ಕೆಳಗಡೆ ನೀವು ಇದನ್ನಿಟ್ಟು ಇದ್ರ ಮೇಲೆ ನೀವು ಉಪ್ಪು ಹಾಕಬೇಕಾಗತ್ತೆ. ಕಲ್ಲುಪ್ಪು ತೊಗೊಂಬಂದು ಆವತ್ತು ಹೊಸ ಪ್ಯಾಕೆಟ್ ತೊಗೊಂಬಂದು ಅದ್ರ ತುಂಬ ಕಲ್ಲು ಉಪ್ಪು ಹಾಕಿ ಅದನ್ನು ನೀವು ಯೂಸ್ ಮಾಡಿ. ಏನು ನೀವು ಕಲ್ಲುಪ್ಪು ಹಾಕಿರ್ತೀರಲ್ಲ ಆ ಜಾಡಿಲಿ, ಅದರಿಂದ ನೀವು ಪ್ರತಿದಿನವೂ ಅಡುಗೆಗೆ ಆ ಉಪ್ಪನ್ನೇ ನೀವು ಯೂಸ್ ಮಾಡಬೇಕಾಗತ್ತೆ. ಇನ್ನೇನು ಉಪ್ಪಿನ ಜಾಡಿ ಖಾಲಿ ಆಗ್ತಾ ಇದೆ ಅಂದ್ರೂ ನೀವು ಪೂರ್ತಿ ಖಾಲಿ ಹಾಕಕ್ಕೆ ಬಿಡಬೇಡಿ, ಮತ್ತೆ ಮತ್ತೆ ಅದಕ್ಕೆ ಹಾಕಬೇಕಾಗತ್ತೆ. ಅದರಲ್ಲಿ ಕೆಟ್ಟು ಹೋಗೋಂಥ ವಸ್ತುಗಳು ಯಾವುದೂ ಇರಲ್ಲ. ಹಾಗಾಗಿ ಅದ್ರ ಮೇಲೇ ನೀವು ಉಪ್ಪು ಹಾಕ್ತಾ ಇರಿ. ಸ್ವಲ್ಪ ಇಲ್ಲ ಒಂಥರ ಹಾಕ್ತಾ ಇದೆ ಬೇರೆ ಥರ ಏನು ಅಂತಂದಲ್ಲಿ ನೀವು ಅದನ್ನು ತೆಗೆದುಬಿಟ್ಟು ನೀವು ಆ ಬೆಳ್ಳಿ ಸಿಲ್ವರ್ ಏನು ಇಟ್ಟಿರ್ತೀರ ಅದನ್ನು ಮಾತ್ರ ನೀವು ತೊಗೊಂಡು ಇನ್ನು ಅಡಿಕೆ ಮತ್ತು ಅರಿಶಿನ ಎಲ್ಲ ನೀವು ಯಾವುದಾದ್ರು ತುಳಿದೇ ಇರೋ ಗಿಡಕ್ಕೆ ಹಾಕಿ ಮತ್ತೆ ನೀವು ಹೊಸದಾಗಿ ಅದೇ ರೀತಿಯಾಗಿ 9 ಬಟ್ಟಲ ಅಡಿಕೆ, ಒಂದು ಅರಿಶಿನ ಕೊಂಬು, ಒಂದು ಗೋಲ್ಡು ಸಿಲ್ವರು ಯಾವುದಾದ್ರೂ ಪರವಾಗಿಲ್ಲ, ಅದನ್ನು ಇಟ್ಟು ಮತ್ತೆ ನೀವು ಅರಿಶಿನ ಕಲರ್ ಬಟ್ಟೆಯಲ್ಲಿ ಕಟ್ಟಿ ಮತ್ತೆ ನೀವು ಉಪ್ಪಿನ ಜಾಡಿಲಿ ಇಡಬೇಕಾಗತ್ತೆ. ಈ ರೀತಿಯಾಗಿ ನೀವು ಇಡ್ತಾ ಬನ್ನಿ, ನಿಮ್ಮ ಮನೇಲಿ ಸಾಲದ ಸಮಸ್ಯೆ ಎಷ್ಟು ಕಡಿಮೆ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಕೈಗೆ ಬಂದ ತಕ್ಷಣ ನಾವು ಮೊದಲು ಅದರಲ್ಲಿ ಒಂದು ಕಲ್ಲುಪ್ಪಿನ ಪಾಕೆಟ್ ತೊಗೊಂಡೇ ಮನೆಗೆ ಬರಬೇಕು. ಯಾಕೆಂದರೆ ಹೀಗೆಲ್ಲ ಬ್ಯಾಂಕಿಗೆ ಹಾಕ್ತಾರೆ, ನಾವು ATM draw ಮಾಡ್ತಿರಲ್ಲ, ಡ್ರಾ ಮಾಡ್ದಲ್ಲಿ ನೀವು ಸೀದಾ ಅಂಗಡಿಗೆ ಹೋಗಿ ನೀವು ಕಲ್ಲುಪ್ಪಿನ ಪಾಕೆಟ್ ತೊಗೊಂಬಂದು ಮನೆಗೆ ಬರಬೇಕಾಗತ್ತೆ. ಈ ರೀತಿಯಾಗಿ ಮಾಡಿ. ಮತ್ತು ಬಂದ ತಕ್ಷಣ ನೀವು ಇನ್ನು ದುಡ್ಡು ಸ್ವಲ್ಪ ಎಕ್ಸ್ಟ್ರಾ ಬಿಡಿಸಿರ್ತೀರಲ್ಲ, ಅದನ್ನು ಏನು ಮಾಡಬೇಕಂದ್ರೆ ಒಂದು ಉಪ್ಪಿನ ಜಾಡಿಲಿ ಒಂದು ವೈಟ್ ಶೀಟು, ವೈಟ್ ಪೇಪರ್ ಹಾಕಿ ಅದರ ಮೇಲೆ ನೀವು ಈ ದುಡ್ಡನ್ನು 24 ಅವರ್ಸ್ ಇಟ್ಟು ನಂತರ ನೀವು ಇದನ್ನು ಉಪಯೋಗಿಸ್ತಾ ಬನ್ನಿ. ನೋಡಿ ನಿಮಗೆ ಎಷ್ಟೆಲ್ಲ ಚೇಂಜಸ್ ಆಗುತ್ತೆ, ನಿಮ್ಮ ಮನೇಲಿ ಎಷ್ಟು ದುಡ್ಡು ಉಳಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಯಾರಿಗೆ ಕಷ್ಟ ಇರಲ್ಲ ಸ್ನೇಹಿತರೆ, ಎಲ್ಲರಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಕಷ್ಟ ಇರುತ್ತೆ.
ಒಬ್ಬೊಬ್ಬರಿಗೆ ಹಣದ ಸಮಸ್ಯೆ ಅಂದರೆ ಇನ್ನೊಬ್ಬೊಬ್ಬರಿಗೆ ಆರೋಗ್ಯದ ಸಮಸ್ಯೆ ಇರ್ಬೋದು. ಅವರಿಗೆ ಕೈ ತುಂಬ ಹಣ ಇರುತ್ತೆ, ಆದರೆ ಆರೋಗ್ಯ ಇರಲ್ಲ. ಇನ್ನೊಬ್ಬರಿಗೆ ಆರೋಗ್ಯ ಇರುತ್ತೆ, ಹಣ ಇರಲ್ಲ. ಈ ರೀತಿಯಾದ ಸಮಸ್ಯೆಗಳು ಕಾಡ್ತಾನೆ ಇರುತ್ತೆ. ಒಂದಲ್ಲ ಒಂದು ಪರಿಹಾರ ನಾವು ಮಾಡ್ಕೊತಾನೆ ಇರಬೇಕು. ತುಂಬ ದೊಡ್ಡ ಪರಿಹಾರ ಮಾಡ್ಕೊಳ್ಲಿಲ್ಲ ಅಂದರೂ ಈ ರೀತಿಯಾದ ಸಣ್ಣ ಸಣ್ಣ ರೆಮಿಡಿಗಳನ್ನ ಮಾಡ್ಕೊಳ್ಳೋದ್ರಿಂದ ನಾವು ಏನೇ ದುಡಿದ್ರು ಆ ಹಣ ನಮ್ಮ ಕೈಯಲ್ಲಿ ನಿಲ್ಲೋದಾಗಲಿ, ಅಥವಾ ಸಾಲ ಒಂದೇ ಸರಿ ತೀರಲಿಲ್ಲ ಅಂದರೂ ನಾವು ಈ ರೀತಿಯಾಗಿ ಮಾಡೋದ್ರಿಂದ ಸ್ವಲ್ಪ ಸ್ವಲ್ಪನೇ ನಮಗೆ ಸಾಲ ತೀರ್ತಾಯಿದ್ರು ನಮ್ಮ ಸಾಲ ಕೊನೆಗೆ ತೀರೇ ತೀರುತ್ತಲ್ವ. ಹಾಗಾಗಿ ನೀವು ಈ ರೀತಿಯಾದ ಚಿಕ್ಕ ಚಿಕ್ಕ ರೆಮಿಡಿಗಳನ್ನ ಮಾಡ್ಕೊತಾ ಬನ್ನಿ, ನಿಮ್ಮ ಸಾಲನೂ ತೀರುತ್ತೆ. ಮನೆಯಲ್ಲಿ ಎಲ್ಲರೂ ಮನೆ ಮಂದಿ ಎಲ್ಲ ಸುಖ ಶಾಂತಿ ನೆಮ್ಮದಿಯಿಂದನೂ ಇರ್ಬೋದು. ಹಾಗೆಯೇ ದುಡಿದ ದುಡ್ಡು ಕೂಡ ನಮ್ಮ ಕೈಯಲ್ಲಿ ನಿಲ್ತಾ ಬರುತ್ತೆ. ಈ ರೀತಿಯಾಗಿ ಮಾಡ್ಕೊಳ್ಳಿ, ಎಲ್ಲರ ಸಾಲ ಬೇಗ ತೀರಲಿ. ಮಹಾಲಕ್ಷ್ಮಿ ಎಲ್ಲರಿಗೂ ಆಶೀರ್ವಾದ ಮಾಡಲಿ, ಮಹಾಲಕ್ಷ್ಮಿ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.